ಮಗ ಲ.
ಏನ್ ನಿಂಗಮ್ಮ?
ಲ, ಒಂದು ನಂಬರ್ ಕೊಡ್ತೀನಿ, ಫೋನ್ ಮಾಡ್ಕೊಟ್ಟಿಯಾ?
ಕೊಡು, ಮಾಡ್ಕೊಟ್ಟನು. ಯಾರ್ದು?
ಏ, ಯಾರೋ ನಮ್ಮ ನಂಟ್ರು ಕಣಪ್ಪ, ಹಳೆ ನಂಟ್ರು ಯಾರೋ. ಯಾರಿಗೋ ಮಾತಾಡ್ಬೇಕಾಗಿತ್ತು. ಅದಕ್ಕೆ ಕತೆ ಕುಡಿಲಿ, ಮಾಡ್ಕೊಡ್ಲ ಮಗ ಒಂಚೂರು ಫೋನ?
ಹಾ, ಮಾಡ್ಕೊಟ್ಟನ್ ತಾಡು.
ಇಲ್ಲ, ರಿಂಗ್ ಆಯ್ತದ.
ಹ್ಞೂ, ರಿಂಗ್ ಆಯ್ತವೆ, ಸುಮ್ಮನೆ ರಮ್ಮ, ಕೊಡ್ತೀನಿ.
ಏ, ಕೊಡ್ಲಾ, ನಾನು ಮಾತಾಡ್ತೀನಿ.
ಕೊಟ್ಟನ್ ಕೊಟ್ಟನ್, ಇರು. ಅಲ.
ಹಲೋ, ಯಾರು?
ಸುಬ್ಬಪ್ಪ, ಚೆನ್ನಾಗಿದ್ಯಾ? ನಾನ್ ತಿಮ್ಮ.
ನೀನ್ಲಾ, ಹೇಳಲಾ?
ಇರು ಇರು, ನಿಂಗಮ್ಮನ್ ಕೈ ಕೊಡ್ತೀನಿ. ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿನಿಕಲ್ಲ, ನೀನು ಹೆಂಗಿದ್ದಿ?
ನೀನ್ ಬಿಡು ಸುಬ್ಬಪ್ಪ, ಸೂಪರ್ ಆಗಿರ್ತೀಯ. ಊರ್ಮಿಳಕ್ಕ ಏನ್ ಮಾಡ್ತಿದ್ದಾಳು?
ಇಲ್ಲ, ಏನು ಹೇಳ್ತಾ ಇದ್ದಿಲ್ಲ ನೀನು?
ಕಳ್ಳ ಸುಬ್ಬಪ್ಪ ನೀನು, ಅದೇ ಊರ್ಮಿಳಕ್ಕನು ಕರ್ಕ ಓಡೋಗಿದ್ಯಾ ಅಂತಲ್ಲ.
ಲೇ, ಕೊಡ್ಲ ಫೋನ, ಒಂದ್ ಕತೆ ಕರ್ಕ ಹೋಗೋಣ ಕತೆ.
ಯಾರಲ್ಲ ಹೇಳ್ದಾರ ನಿನಗೆ?
ಇಲ್ಲೆಲ್ಲ ಊರಲ್ಲೆಲ್ಲ ಪ್ರಚಾರ ಕುಂತದೆ, ಕರ್ಕ ಓಡೋಗಿದ್ಯಾ ಅಂತ. ನಿಜವಾ ಹೇಳು, ನಾನು ಯಾರಿಗೂ ಹೇಳಕ್ಕಿಲ್ಲ.
ಇವನ್ಗೆ ಹೇಳ್ಬೇಕು, ಇವನ್ಗೆ ಕೊಡ್ಲ. ಯಾ, ನಿನ್ಗೆ ಯಾಕ್ಲವಲ್ಲವೇ? ಒಂಚೂರು ಫೋನ್ ಮಾಡ್ಕೊಡ್ಲ ಅಂದ್ರೆ ಇಡೀ ಪುರಾಣನೇ ಉಯ್ತಾನೆ ಕುತ್ಕೊಂಡು. ಪುರಾಣ ಓದಕ್ ಸರಿಯಾಗಿದ್ದಿ ಕತಾಕು. ಏ, ಅದು ಯಾವಾಗ ಬುದ್ಧಿ ಕಲ್ತೀಯ ಕಣೆ.
ಅಣ್ಣ ಇರು, ನಿಂಗಮ್ಮನ್ ಕೊಡ್ತೀನಿ, ಮಾತಾಡೋದಂತೆ.
ಹಾಂ, ಕೊಡು ಕೊಡು.
ಹಲೋ.
ಹೇಳವ.
ಏನ್ ಮಾಡ್ತಿದ್ದಿಲ್ಲ?
ಏನು ಮಾಡೋಣ ಹೇಳು, ಕೂತಿದೆ ಕತೆ.
ಯಾಕ್ಲಲ್ಲ ಮಾನ ಮರುವದಿ ತೆಗಿಬೇಕು ಅನ್ಕೊಂಡಿದ್ಯಾ ಮುಂಡೆ ಮಗನೇ? ನಿನ್ ಬಾಲಿ ಮುನ್ನಾಕ ನಿನ್ ಬರ್ಬರ್ ಬಂದೋಗ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯೇ? ನಿಮ್ಮಂಥ ಮುಂಡೆ ಮಕ್ಳು ಹುಟ್ಟೋದಕ್ಕೆ ಹುಟ್ಟೋರು ಆಸೆ ಏಕಲ್ಲ. ನಿಮ್ಮಂಥವ್ರು ಮಕ್ಳ ಗುಟ್ನೆ ಬೆಳೆದು ತಂದೆ ತಾಯಿಗೆ.
ಏನಾಯ್ತು ಅಂತ ಹಿಂಗೆ ಮಾತಾಡ್ತಾ ಇದೀಯವ?
ಮುಂಡೆ ಮಗನೇ, ಊರಲ್ಲೆಲ್ಲ ಗಬ್ಬೆದ್ ಕೂತದಲ್ಲ, ಊರ್ಮಿಳನ್ನ ಕರ್ಕೊಂಡು ಓಡಗನೆ ಓಡಗನೆ ಸುಬ್ಬ ಅನ್ಕೊಂಡು ಒಸಿಲ್ಲ ಒಸಿ ರಂಪ ಇಟ್ಟೋಗಿರೋದು ಇಲ್ಲಿ. ಅವಳ ಲೆಕ್ಕ ಕರ್ಕೊ ಹೋದೆ. ನಿನ್ ಬಾಯಲ್ಲಿ ಮುನ್ನಾಕ ನಿನ್ ಚಂಗ್ರು ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಏನೋ 4 ದಿವಸ ಕಾಲ ಕಳ್ಕೊಂಡು ಮರೆಯಾಗಿ ಬರೋಗ್ಲ ಅಂತ ನಾನು ಹೇಳಿದ್ರೆ ಅವಳನ್ನೇನ್ ಮಾಡಕ್ ಕರ್ಕೊಂಡು ಹೋಗಿದ್ಲ? ಅವಳನ್ನೇನ್ ಮಾಡಕ್ ಕರ್ಕೊಂಡು ಹೋಗಿದ್ದಿ ಮುಂಡೆ ಮಗನೇ? ನಿನ್ ಜಾಸ್ತಿನ ನಮ್ಗೆ ಆಯ್ಕೆಲಕತ್ ಬಿಡು. ನಿನ್ನಿಂದ ಅನ್ಬೋಸ್ಬಾರ್ದ್ನೆಲ್ಲ ಅನ್ಬೋಸ್ಬಿಟ್ಟೆ ನಾನು ಮುಂಡೆ ಮಗನೇ. ಹೋಗು ಹೋಗು. ಅದೇನೋ ಯಾ ಮಕ್ಳಿಲ್ಲ ಅಂತಾರಲ್ಲ, ಅವ್ರಿಗೆ ಹೇಳ್ಬೇಕು. ನಿಮ್ಮಂಥ ಮಕ್ಳುಗಳೇ ಹುಡ್ಬೇಕು ಕಲ, ಒಳ್ಳೆ ನೆಮ್ಮದಿ ಸಿಗ್ತದೆ. ಥೂ, ತೊಡಗಲ್ ನನ್ನ ಮಗನೇ ಕಣು, ಹೋಗು. ಯಾಕೆ ನಾನು ನೆಮ್ಮದಿಯಲ್ಲ ಹಾಳು ಮಾಡಿದೆ? ಆ ಊರ್ಮಿಳನ್ನ ಯಾಕೆ ಕರ್ಕೊ ಹೋಗಿದ್ಯಾ ನೀನು? ಯಾಕೆ ಕರ್ಕೊಂಡು ಹೋಗಿದ್ಯಾ ನೀನು ಬಾಯ್ಲಿಟ್ಟಾಕ?
ಯಾರವ ಹೇಳ್ದವರು? ಸರಿ ಬಿಡು ನೀನುವೇ, ನಾನೇ ಕರ್ಕೊಂಡೋಗಾನೆ.
ನೀನು ಕರ್ಕೊಂಡು ಹೋಗಿಲ್ಲ? ಏನ್ಲ ಹೇಳ್ತಾ ಇದ್ದೀ? ಲೋ, ಇಲ್ಲಿ ಊರಲ್ಲೆಲ್ಲ ಕುಣಿತಾ ಕೂತಾರಕಲ್ಲ, ಊರ್ಮಿಳ ಓಡೋಗಳೆ ಸುಬ್ಬನ್ ಜೊತೆ ಅಂತ ಬಂದಿದ್ದ ಅವನು ರಂಗ್ನುವೆ. ಊರ್ಮಿಳನ್ ಗಂಡ ಬಂದು ಒಸಿ ಗಲಾಟೆ ಎಲ್ಲ ಕಲ ಮನೆ ತಾವು. ಓಡೋಗ ಕರ್ಕೊ ಓಡೋಗ ನಿನ್ ಮಗ ನಾನು ಇರ್ತೀಯ ಅನ್ಕೊಂಡು ಹೊತ್ಕೊಂಡು ಕರ್ಕೊಂಡು ಏನು ಕೋಪ್ತರು ಒಡೆಯಕ್ಕೆ ಬಂದಿದ್ದೋ. ಮುಂಡೆ ಮಗನೇ, ಹೋಗಪ್ಪ ತಗೆ, ನನ್ಗೆ ಆಯ್ಕೆಲಕತ್ತೆ. ನಿಜಕ್ಕೂ ದೇವ್ರ ಅನ್ಕೊ ಕರ್ಕೊಂಡು ಹೋಗಿರ್ಲಿಲ್ಲ ನೀನು ಅವಳನ್ನ. ಕರ್ಕೊ ಹೋಗಿಲ್ಲ, ಇನ್ಯಾರ ಜೊತೆ ಹೋಗಿದ್ದಳು ಅವಳು ನಿನ್ ಬಿಟ್ರೆ?
ನನಗೇನು ಗೊತ್ತವ, ಇದೊಳ್ಳೆ ಸರಿ ಆಯ್ತು ಬಿಡು. ಒಳ್ಳೆ ಚೆನ್ನಾಗಾಡ್ತೀಯ ನೀನು. ಅಲ್ಲ, ಯಾರು ಓಡೋಯ್ತಾರೆ, ಯಾರು ಮನೆಗೆ ಬರ್ತಾರೆ, ಯಾರು ಊರಲ್ಲಿ ಇರ್ತಾರೆ ಅಂತ ಎಲ್ಲಕ್ಕೂ ನಾನೇ ಜವಾಬ್ದಾರಿ ನಾನು. ಓ, ಪರವಾಗಿಲ್ಲ ಕಣವ, ನೀನು ಸುಮಾರಾಗೆ ಇದೆಯಾ.
ಓ, ನಿಜ ಬೊಗಳು ನೀನು. ಅದಕ್ಕೆ ಕೊದ್ಲಸಿಯೇ ಮಾತಾಡಕ್ಕೆ ನ್ಯಾಯವಾಗಿ ಮಾತಾಡ್ ದಕ್ಷತಾಗಿ ಮಾತಾಡಕ್ಕಿಲ್ವಾ ನೀನು?
ಏ ಸರಿ ಬಿಡು ನೀನುವೇ, ನಾನೇ ಕಬಕ್ ಮೊದಲು ಸನೇ ಇರೋದನ್ನ ಹೇಳ್ತಾ ಇರೋದು ನಾನು. ಈಗ ಏನು ಹೇಳೀಗ ಈಗ ನಾನೇ ಕರ್ಕೊಬರ ಇಲ್ಲಿ, ನನಗೆ ಇಲ್ಲಿ ಇಟ್ಟಿಲ್ದನ್ ಸಾಯ್ತಾ ಕೂತೀನಿ, ಅವಳನ್ನ ಬೇರೆ ಕರ್ಕೊಬತ್ತೀನಿ ಜೊತೇಲಿ.
ಯಾವನ್ ಕುಟ್ಟೋಗಿದ್ದಾಳು ಯಾರು ಗೊತ್ತು. ಸುಮ್ಮನೆ ಇರು ನೀನು, ಬಾಯಿ ಮುಚ್ಕೊಂಡು ನನ್ನ ಮ್ಯಾಕೆ ಯಾಕೆ ಬಂದೀಯ ನೀನು? ಸುಮ್ಮನೆ ಈಗ ಓದ್ಕೊಂಡಿರೋ ದೂರುಗಳು ಸಾಕಾಕಿ ಬಿಟ್ಟು ಬೇಕಾದ್ರೆ ನೀನೇ ದೂರ ಓಡಿಸ್ಬಿಡ್ತೀಯ. ನೀನು ಹಂಗಂದ ಒಪ್ಕೊಬಿಟ್ಟ ನನ್ನ ಮಗ ಯಾಕೆ ಕರ್ಕೊಂಡು ಹೋದನು ಅಂತ ನೀವೇ ನೀನು? ನನ್ನ ಮಗನಿಗೆ ನಾನೇ ಬರ್ಬಂದಿದ್ದು ಅನ್ಬೇಕಾಗಿತ್ತು. ಅವನಕ್ಕೆ ಕರ್ಕೋದ ನೀನು ಇಡ್ತೀಯ ಓಲ ಬಾಯಿ ಮುಚ್ಕೊಡೋದ ಉಗಿದ್ ಕಳ್ಸುವೆ ನೀನು ಅವನ್ನ. ಅವನಕ್ಕೆ ಬಂದಿದ್ದ ನಮ್ಮ ಮನೆ ತಕ್ಕೆ. ಥೂ, ಏನು ಜನಗಳ ಕಾಣಪ್ಪ. ನಾನೇ ಅವ್ರು ಕರ್ಕೊಬ್ರನೆ, ನನಗೆ ನಾನೇ ಬಂದಿದ್ದ. ನನ್ನ ಜೀವನ ಮಾಡೋದು ಕಷ್ಟ ಕುಂತದೆ. ನಾನು ಕರ್ಕೊ ಹೋಗಿಲ್ಲಕತ್ ಹೋಗು. ಅದೆಲ್ಲಿ ಹೋಗಿದ್ದವಳು ಯಾರು ಗೊತ್ತು. ನನ್ನ ಮ್ಯಾಕೆ ಏನಾರು ಹೇಳಿದ್ರು ಮಾತ್ರ ಇಳಿಸು ಸರಿಯಾಗಿ ಬಿದಿಲಿ ನಿಂತ್ಕೊಂಡು.
ನಿಜವಾಗ್ಲೂ ನನ್ನ ಮೇಲೆ ಹಣೆ ಬಂದು ಕರ್ಕೊಂಡು ಹೋಗಿಲ್ವಲ್ಲ?
ಏನವ ಒಳ್ಳೆ ಮಗನ ಮೇಲೆ ನಂಬಿಕೆ ಅಲ್ವಾ ನಿನಗೆ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ಅಲ್ಲ, ಎತ್ತು ಮಗನ್ನೇ ನೀವು ನಂಬಕ್ಕಿಲ್ಲ ಅಂದ್ರೆ ಬೇರೆಯವ್ರು ನಂಬಿರವ ನೀವು? ಬೇರೆಯವ್ರು ಹೆಂಗೆ ನಂಬೋರು ನನ್ನ? ಅಷ್ಟು ನಂಬಿಕೆ ಅಲ್ವ ನನ್ನ ಮೇಲೆ?
ನಂಬ್ಕೋಬೇಕು ನಂಬ್ಕೋಬೇಕು. ನೀನು ನಂಬಿಕೆ ಅಷ್ಟಾಗಿದ್ರೆ ಹಿಂಗೆ ಯಾಕಬೇಕಾಗಿತ್ತು? ಊರ್ಯಾಕ ಬಿಟ್ಟು ಹೋಗ್ಬೇಕಾಗಿತ್ತು. ಮುಂಡೆ ಮಗನೇ, ಒಂದೊಂದು ಊರು ಹೊತ್ಕತ್ತಿದ್ದಿಲ್ಲ, ಒಂದೊಂದು ಊರು ಹೊತ್ಕತ್ತಿದ್ದಿಲ್ಲ. ನೀನು ಬಾಯಲ್ಲಿ ಇಟ್ಟಾಕ ಹೋಗು, ಹೋದವರೆ ನೀನು ಓದಕತ್ತೆ. ನೀನೇನು ಎಲ್ಲವೇನು ನೆನ್ಸ್ಕ ಕೂತವ್ರೆ ಅನ್ಕೊಬಿಟ್ಟಿದ್ಯೇನೋ? ಯಾರು ಕ್ಯಾಮ್ ಅಂತೆಲ್ಲ ಕಣಪ್ಪ, ನಿನ್ನ ಹೆಸರು ಎತ್ತಲ್ಲ. ನೀನು ಇರ್ತೀಯಂತೂ ಏನು ಲೆಕ್ಕಕ್ಕೆ ತಗತ್ತಿಲ್ಲ ನಿನ್ನ. ಹಿಂಗಾದ್ರೆ ಹೆಂಗ್ಲ ಮಾಡೋದು? ಹಿಂಗೆ ಆದ್ರೆ ಮನೆಯೊಳಗೆ ಮುಂಡೆ ಮಗ, ನೀನು ಒಂಚೂರು ಬಿಗಿಯಾಗಿದ್ದಿದ್ರೆ ಆಟ ಆಡಿಸ್ಬೋದಾಯ್ತು, ಕಲಿಸ್ಬೋದಾಗಿತ್ತು ಬುದ್ಧಿಯ. ನೀನು ಬರೋಕಿಲ್ಲ ಕಂದ್ಬಿಡ್ಲ ನಿನಗೆ. ನಿನಗೆ ಏನಿದ್ರು ನಿನಗೆ ನೀನು ಚಂಗ್ಲಾಡ್ಕೊಂಡು ನಿಂತ್ಕೊಳಕ್ಕೆ ನಿಂಗೆ ಯಾಕಂದ್ ಬಿಡು ನೀನು. ನಿನ್ನ ಬುದ್ಧಿ ಕಲಿಕಿಲ್ಲಕತ್ತೆ ನೀನು. ನಿನ್ನ ಬಾಯಲ್ಲಿ ಇಟ್ಟಾಕಂದರು ಹೋಗು ಹೋಗು, ನೀವು ಏನಾದ್ರು ಮಾಡ್ಕೋಗು, ನನಗೇನು. ಇದೆಲ್ಲವ ನೋಡಿದ್ರೆ ಸುಬ್ಬ ಕರ್ಕ ಓಡಾಗನೆ ಉರ್ಮಿಳನ ಉರ್ಮಿಳ ಅನ್ಕೊಂಡು ಇಡೀ ಊರೇ ಕುಣಿತಾ ಕುಂತದೆ. ನೀನು ನೋಡ್ರಂಗಂತೀಯೇ, ಅದೇ ಸುಳ್ಳು ಬೊಗಳಿಯೋ ನಿಜ ಬೊಗಳಿಯೋ ಅದೇನೋ ಕಾಣಕತ್ ಹೋಗಪ್ಪ. ಯಾರು ಮತ್ತೆ ನಂಬೋದೋ ಯಾರು ಮತ್ತೆ ಬಿಡೋದೋ ನಂಗೆ ಆಗದೆ.
ನಿನಗೆ ಎತ್ತು ಮಗನಿಗಿಂತ ಕಂಡವ್ರ ಮೇಲೆ ನಂಬಿಕೆ ಕತ್ ಹೋಗವ, ಅದು ಯಾರನ್ನಾರು ನಂಬ್ಕೋಗವ. ನಾನು ಏನವ ಮಾಡನೆ? ನಿನ್ನ ನಂಬಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕತ್ತದ ನಾನು? ಹೋಗು ಆಯಿತು, ನಿನ್ನ ನಂಬ್ದ್ರ ಸಿಕ್ಕಿಲ್ಲ, ನಾನು ಇನ್ನೇನು ಮಾಡೋಕ್ಕಾಗಿಲ್ಲ ಕತೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಹೆಂಗಡಿಯ ನೀನು? ನಾನು ನಿಜಕ್ಕೆ ನೀವು ಹೇಳ್ತಿರೋದು ಸುಳ್ಳು ಹೇಳಕ್ಕೆ ನಂಗೇನು ಹುಚ್ಚ? ನಾನೇ ಕರ್ಕೊಬರೋಣ ಅವಳನ್ನ.
ನೀನು ಕರ್ಕ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನನ್ನ ಆಣೆ ಮಾಡಕ್ಕೆ ಹಿಂದೆ ಮುಂದೆ ನೋಡಿ ಆಣೆ ಮಾಡು, ಹೋದ್ರು ಹೋಯ್ತೀನಿ. ಆಣೆ ಮಾಡ್ಲಾ?
ಹ್ಞೂ ಸರಿ ಬಿಡು, ಆಯಿತು ಮಾಡ್ತೀನಿ ಇರು, ಮಾಡ್ತೀನಿ. ಆಮೇಲೆ ಇನ್ನೊಂದು 5 ನಿಮಿಷ ಬಿಟ್ಕೊಂಡು ಅಲ್ಲೇ ಇರು.
ಲಾ ತಿಮ್ಮನ್ ಫೋನಲ್ಲಿ ಮಾಡ್ಸ್ಕೊತಾರ ತೊಡಗಲ್ಲ ಅಲ್ಲ ಮಗ ಲಾ. ಅಯ್ಯೋ ಶಿವ, ಕಟ್ನೆ ಮಾಡ್ದ್ನಲ್ಲ, ಬಾಯಲ್ಲಿ ಇಟ್ಟಾಕಂತ ಹಾಕು ಒಂದು ತಿಥಿ ಮಾಡ. ನಮ್ನೇನು ಒಂದೊಂದು ತರ್ದ್ರ ಹೊಟ್ಟೆ ಉಡ್ಸೋ ಮುಂಡೆ ಮಕ್ಕಳು. ಅಲ್ಲ ತೊಡಗಲ್ ಬಾಯಲ್ಲಿ ಮುಣ್ಣಾಕ.
ಏನಮ್ಮ, ಏನ್ ಸುಬ್ಬಪ್ಪ ಏನ್ ಕರ್ಕ ಹೊಂಟೋಗಿದ್ದಂತೆ, ಎಲ್ಲಿಗೆ ಹೋಗಿದ್ದದು?
ಏನು ಕರ್ಕ ಹೋಗಿದಂತೆ, ಎಲ್ಲಿ ಕರ್ಕ ಹೋಗಿದ್ದ? ನಿಮ್ಗೆಲ್ಲ ಹುಚ್ಚದ ನಿಮ್ಗೆ? ಏನೋ ತಲೆ ಕೆಟ್ಟೋಗ್ಬಿಟ್ಟಿರ್ಬೇಕು ನಿಮ್ಗೆ ಎಲ್ಲ ಕಂಡ್ರಲ್ಲ. ಏನೋ ನನ್ನ ಮಗ ಏನು ಬಿಟ್ಟಿಗೆ ಬಿದ್ದಿದ್ದಾನ? ನನ್ನ ಮಗನ ಅಂತೆ ಬುದ್ಧಿ ಕಲ್ಸಿಲ್ಲ.
ಸುಮ್ಮನೆ ಕೂತ್ಕ ಮಾಮ. ಯಾವತ್ತೂ ಬೆಂಕಿ ಇಲ್ದನೆ ಹೊಗೆ ಆಡಕ್ಕಿಲ್ಲ. ಸುಮ್ನೆ ಯಾಕೆ ಸಾಕದಿಯೇ? ಸುಮ್ನೆ ಹೋಗು, ಕರ್ಕ ಬತ್ತಾನ ಹೋಗು ಊರಿಗೆ, ಯಾಕೆ ಗೊತ್ತಾಯ್ತದೆ? ನಿನ್ಗೆ ಅನ್ಭವಿಸ್ತೀರಿ ಹೋಗು, ನನ್ಗೇನು ಹೇಳ್ದಾಗ ಕೇಳು. ಅವ ಅಮ್ಮ ಊರ್ಮಿಳ ಆಂಟಿ ಕುಟೆ ಸುಬ್ಬಪ್ಪ ಎಷ್ಟೋ ಸತಿ ಮಾತಾಡ್ತಾ ನಿಂತಿರೋದ ನನ್ ಕಣ್ಣಾರ ನಾನೇ ನೋಡೀನಿ ಗೊತ್ತಾ? ತೋಟದ ಮನೆಗೆಲ್ಲ ಹೋಯ್ತಿದ್ದಿಲ್ವಾ?
ಅದೇ ಅವಾಗ ಅದ ಆಗ್ಲೇ ಬಿಟ್ಟುಟಾಕಲ್ಲ ಅವ್ಳು ಸವ ಸವ ಯಾವಾಗ ಹೋಯ್ತದಂದ್ಲ ಅವನು.
ಈಗ ಒಂದು ವಾರದಲ್ಲಿ ನಾನೇ ನೋಡೀನಿ.
ಏನ ಅಯ್ಯೋ, ನಿನ್ನ ಬಾಯಲ್ಲಿ ಮುಣ್ಣಾಕ ಯಾರು ಕೊಟ್ಟಾರ ಗಂಗಿನ ಬುಟ್ಟಿ. ಸುಮ್ಮನೆ ನೀನು ಯಾರು ನೋಡ್ದೋ? ಏನು ನೆಟ್ಗೆ ನೋಡಿರ್ತೀಯ ಬಿಡು ನೀನು, ನೆಟ್ಗೆ ನೋಡಿರ್ತೀಯ ಕತೆ.
ಏನು ಕಣ್ಕೊಂಡವ ಇರಲ್ಲ ನಿನಗೆ? ನನ್ನ ಮಗಂಗೆಲ್ಲ ಒಯ್ಕಲಕತ್ತೆ ಈಗ ಬಿಟ್ಟುಟಕಲ್ಲ, ಹಂಗೆಲ್ಲ ಆಗ್ತದೆ. ಈಗ ಏನೂ ಇಲ್ಲ. ಈಗ ಯಾತ್ಗೂ ತಲೆಗೆಡ್ಸ್ಕೊಳಕ್ಲಿ ಯಾತ್ಗೂ ಕಣಪ್ಪ.
ಅವ್ ತಲೆಗೆಡ್ಸ್ಕೊಳಕಿಲ್ಲ ಬಿಡು. ತಲೆಯ ನೋಡೆ ಸುಮ್ನಿರು, ಎಲ್ಲ ಬೈರಂಗ ಆಗೇ ಆಯ್ತದೆ. ನನಗಂತೂ ಸುಬ್ಬಪ್ಪನ ಮೇಲೆ ಅನುಮಾನ. ಇನ್ನೆಲ್ ಹೊಂಟೋಗ್ಬಿಟ್ಟದು? ಅಕ್ಕನ್ಗೂ ಸುಬ್ಬಪ್ಪನ್ಗೂ ತಾನೇ ಸಂಬಂಧ ಇದ್ದಿದ್ದು. ಇಡೀ ಊರಿಗೆ ಗೊತ್ತಿತ್ತು, ನಿನಗೆ ಗೊತ್ತಿತ್ತಿನ ಅಜ್ಜಿ. ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ?
ಮನಳ ಹೋಗು, ಕಂಡಂಗೆ ಮನೆಗಿನೇ ಹಾಳು ಮಾಡ್ಬಿಟ್ಟು. ನೀನು ಚೆನ್ನಾಗಿ ಸಾಕ್ಷಿ ಹೇಳ್ತೀಯಕಲ್ಲ ನೀನು, ನಿನ್ನೆ ಕರಿಬೇಕು ಸಾಕ್ಷಿ ಹೇಳಕ್ಕೆ. ಅಲ್ಲೇ ಮಗ ಬೇಗ ತಿಮ್ಮ, ನೀನು ನಾನು ಫೋನ್ ಮಾಡ್ಸಿದ್ದೆ ಸುಬ್ಬಣ್ಣನಿಗೆ, ಯಾರಿಗೂ ಹೇಳ್ಬೇಡ ಕಣಪ್ಪ. ಮಾದೇವಣ್ಣಗೆ ಗೋವಿಂದಣ್ಣಗೆ ಯಾರಿಗೂ ಹೇಳ್ಬೇಡ. ಆಮೇಲೆ ಅದು ಯಾವ ಆಚಾರ ಅಂದ್ರ ಆಮೇಲೆ ನನ್ನ ಕೂಡ ಜಗಳ ಬರ್ತಾರಕಲ್ಲ.
ಯಾಕೆ ಹೇಳಿದ್ರೆ ಏನದು? ಹಂಗೆಲ್ಲ ತಲೆಗೆಡ್ಸ್ಕೊಬಿಡ್ದು ಕಣಜ್ಜಿ. ನಿನ್ ಮಗನ್ ನೀನ್ ಮಾಡ್ತೀಯಪ್ಪ, ಅದು ಗೊತ್ತಾಗ್ತಾನೆ, ಅವ್ರೇ ಮಾಡ್ಕೊಳಕ್ಕಾಗ್ಬಿಟ್ಟದು. ಓ, ನೀನ್ ಒಳ್ಳೆ ಎದುರ್ಕತ ಕೂತಿದ್ಯಲ್ಲ ನೀನು. ನೀನ್ ಒಳ್ಳೆ ಸರಿ ಅದವಳು ಕಣಜ್ಜಿ. ಯಾಕಜ್ಜಿ ಎದುರ್ಕೊಂಡಿಯ ನೀನು? ಓ, ನಿನ್ ಮಗನ್ ಕೊಟ್ಟು ನೀನ್ ಮಾತಾಡಂಗಿಲ್ಲ ಅಂತ ಏನು ರೂಲ್ಸ್ ಇದ್ದಾ?
ಅಯ್ಯೋ, ರೂಲ್ಸ್ ಹೆಂಗಾರೆ ಅರಿ, ರೂಲ್ಸು ಪಾಸು ಬೇಡ. ನಾನು ಹೇಳೋದು ಅರ್ಥ ಮಾಡ್ಕೊಂಬಗ ಒಂಚೂರ. ನೀನು ಸುಮ್ಮನೆ ಇರ್ಲ, ಏನು ಹೇಳಕ್ ಹೋಗ್ಬೇಡ.
ಸರಿ ಆಯ್ತು, ಕೊಡು ಒಂದ್ 500 ರೂಪಾಯಿ, ಹೇಳಕ್ಕಿಲ್ಲ.
ಏನ, ಒಂದು ಫೋನ್ ಮಾಡಿದ್ಕ 500 ರೂಪಾಯಿ ಕೊಡ್ಬೇಕಾ ನಿನಗೆ? ಸರಿ ಬಿಡು, ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀನಿ ನೀನು. ಅಲ್ಲಕಲ್ಲ, ಏನು ಹಂಗಾರೆ ಏನು ಯಾವಾಗಲೂ ನಿನ್ಗೆ ಏನು ಸಹಾಯನೇ ಮಾಡಿವ ನಾವು? ಬರೀ ಫೋನ್ ಕೊಟ್ಟಿರೋದಕ್ಕೆ 500 ರೂಪಾಯಿ ಕೇಳ್ತೀಯಲ್ಲ.
ಬೇಡ ಬಿಡು, ಮಾದೇವಣ್ಣಗೂ ಗೋವಿಂದಣ್ಣಗೂ ಹೇಳ್ತೀನಿ, ಒಂದ್ 2,000ನೇ ಕೊಡ್ತಾರೆ, ಇಸ್ಕೊತೀನಪ್ಪ.
ನೀನು ಸರಿಯಾದ ನನ್ನ ಮಗ ಕತ್ತ ಬಾ. ಬಲಲ್ಲಿ ಅಂಗಡಿ ತಗ ಕೊಟ್ಟನು ಬಲ, ಅಲ್ಲಿ ಮುರ್ಸ್ಕೊಟ್ಟನು ಬಲ.
ಸರಿ ನಡಿ ಮತ್ತೆ. ಓ, ಅಷ್ಟಕ್ ಬಾ ಮತ್ತೆ. ಸುಮ್ನೆ ನನ್ ಖರ್ಚು ಕಾಸಿಲ್ಲ ಅಷ್ಟಕ್ಕೆ ಕತೆ. ವರಲಕ್ಷ್ಮಿ ಹಬ್ಬಕ್ಕೆ ನನ್ನ ಹೆಂಡತಿಗೆ ಏನು ತಗೊಟ್ಟಿಲ್ಲ, ಸುಮಾರಾಗಿ ಒಂದ್ ಸೀರೆನಾರು ತಗೊಡೋದ ಅಂತ ಕತೆ.
ಹಾಂ, ನಾನು ದುಡ್ಡು ಯಾಬೇಕು ನಿನ್ಗೆ ಇರ್ತೀವಿ ಸೀರೆ ಉಡ್ಸಕ್ಕೆ? ನೋಡು ಹಣೆ ಬರ ಹೆಂಗದೆ ಅನ್ಬಿಟ್ಟು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.